ನಾನು ಬಹಳ ಸಮಯದಿಂದ ಹೆಲ್ತ್ ಪ್ರಾಬ್ಲಮ್ಸ್ನಿಂದ ಬಳಲುತ್ತಿದ್ದೇನೆ. ನನಗೆ ಕಾಲುಗಳು ಮತ್ತು ನರಗಳಲ್ಲಿ ನೋವು ಇರುತ್ತಿತ್ತು. ನಾನು ನನ್ನ ಕಾಲುಗಳ ಮೇಲೆ ನಿಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ನಡೆಯುವಾಗ ಸ್ಲಿಪ್ಪಾಗಿ ಬೀಳ್ತಿದ್ದೆ. ನರ್ವ್ ಪೇನ್ ಚಿಕಿತ್ಸೆಗೆ ಹಲವಾರು ಹಾಸ್ಪಿಟಲ್ಸ್ಗಳಿಗೆ ಹೋಗಿದ್ದೇನೆ. ಎಲ್ಲಾ ತರಹದ ಮೆಡಿಸಿನ್ಸ್ಗಳನ್ನು ತೆಗೆದುಕೊಂಡಿದ್ದೇನೆ. ಆದರೆ ಗುಣವಾಗಲಿಲ್ಲ. ನಾನು ನೋವಿಗೆ ಇಂಜೆಕ್ಷನ್ಗಳನ್ನು ಕೂಡ ತೆಗೆದುಕೊಳ್ಳುತ್ತಿದ್ದೆ. ಆದರೂ ನೋವು ಗುಣವಾಗಲಿಲ್ಲ. ತುಂಬಾ ಬೇಸರವಾಗಿತ್ತು. ಒಂದು ದಿನ ಫೇಸ್ಬುಕ್ ನೋಡುತ್ತಿದ್ದಾಗ ಒಂದು ಆಡ್ ನೋಡಿದೆ. ಅದು ಬಿ ಬೆಟರ್ನ ಆಡ್. ನಾನು ಸಂಪೂರ್ಣ ವಿಡಿಯೋವನ್ನು ನೋಡಿ ಸ್ಕ್ರೀನ್ ಮೇಲಿದ್ದ ಸಂಖ್ಯೆಗೆ ಕರೆ ಮಾಡಿದೆ. ಅವರು ತಕ್ಷಣ ಪ್ರತಿಕ್ರಿಯಿಸಿದರು. ನನ್ನ ಎಲ್ಲಾ ಸಮಸ್ಯೆಗಳನ್ನು ಕೇಳಿದರು. ಮೆಡಿಸಿನ್ ಸೂಚಿಸಿದರು. ನಾನು ತಕ್ಷಣವೇ ಮೆಡಿಸಿನ್ ಆರ್ಡರ್ ಮಾಡಿದೆ. ಅದು ಬಿ ಬೆಟರ್ನ ಆರ್ಥೋ ಊರ್ಜಾ. ಇದು ನಮ್ಮ ದೇಹದ ಎಲ್ಲಾ ರೋಗಗಳನ್ನು ಗುಣಪಡಿಸುತ್ತದೆ. ನನಗೆ ಇದರಿಂದ ತುಂಬಾ ಪ್ರಯೋಜನವಾಗಿದೆ. ನೀವು ಏನಾದರೂ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಬಿ ಬೆಟರ್ಗೆ ಕರೆ ಮಾಡಿ ಮೆಡಿಸಿನ್ ತೆಗೆದುಕೊಳ್ಳಿ ಎಂದು ನಾನು ಹೇಳುತ್ತೇನೆ. ನನ್ನ ಆರೋಗ್ಯ ಬಹಳಷ್ಟು ಸುಧಾರಿಸಿದೆ. ನೀವು ಇದನ್ನು ತೆಗೆದುಕೊಳ್ಳಿ. ಬಿ ಬೆಟರ್ನ ಔಷಧಿಯನ್ನು ಬಳಸಿ. ನೀವು ಶಾಂತಿ ಮತ್ತು ಉತ್ತಮ ಆರೋಗ್ಯವನ್ನು ಪಡೆಯುತ್ತೀರಿ ಎಂದು ಹೇಳಲು ಇಷ್ಟಪಡುತ್ತೇನೆ. ನನಗೆ ಇಂತಹ ಉತ್ತಮ ಔಷಧಿಯನ್ನು ನೀಡಿದ ಬಿ ಬೆಟರ್ಗೆ ತುಂಬಾ ತುಂಬಾ thanks. ನಾನು ನಿಮಗೆಲ್ಲರಿಗೂ ಕೃತಜ್ಞನಾಗಿದ್ದೇನೆ. Thank you sir.